ಎಲ್ರಿಗೂ ನಮಸ್ಕಾರ. ಶಾಖಾಹಾರಿ ಚಿತ್ರದ ಇನ್ನೊಬ್ಬ ದೈತ್ಯ ನಟ ದೇಶಪಾಂಡೆ ಅವ್ರ ಜೊತೆಗಿದ್ದೀವಿ. ಚಿತ್ರತಂಡ ಹೇಳೋರ ಪ್ರಕಾರ ಈ ಚಿತ್ರಕ್ಕೆ ರೆಸ್ಪಾನ್ಸ್ ಚೆನ್ನಾಗಿದೆ, ಆದರೆ ಥಿಯೇಟ್ರಿಗೆ ಜನ ಕಡಿಮೆ ಬರ್ತಾ ಇದ್ದಾರೆ ಅನ್ನೋದು. ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಸರ್ ಜೊತೆ ಆಡೋಣ, ಏನಾಗಿದೆ ಅಂತ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಮೊದಲನೇದಾಗಿ ಇವಾಗ ನಾನು ಸುದ್ದಿಗೋಷ್ಠಿ ಅಟೆಂಡ್ ಮಾಡಿರೋ ಪ್ರಕಾರ ಕಡಿಮೆ ಜನ ಬರ್ತಿದ್ದಾರೆ ಅಂತ, ಸೊ ಇದ್ರ ಬಗ್ಗೆ ಏನು ಪ್ರತಿಕ್ರಿಯೆ ಅಂತ?
ಇಲ್ಲ, ಕಡಿಮೆ ಜನ ಬರ್ತಾ ಇದ್ದಾರೆ ಅಂತಲ್ಲ, ಜನ ಬರ್ತಾ ಇದ್ದಾರೆ, ಅದು ಡಬಲ್ ಆಗಬೇಕಷ್ಟೇ ನಮಗೆ.
ಹ್ಞೂ ಹ್ಞೂ
ಅಂದರೆ ಈಗ ಜನ ಬರ್ತಾನೆ ಇಲ್ಲ ಅಂತಲ್ಲ, ಜನ ಬರ್ತಾ ಇದ್ದಾರೆ, ಅದು ಒಂಚೂರು ಜಾಸ್ತಿ ಆಗಬೇಕು.
ಇಲ್ಲ ಇಲ್ಲ ಜನ ಬರ್ತಿದ್ದಾರೆ. ಹ್ಞೂ ಹ್ಞೂ
ಆ ಜಾಸ್ತಿ ಆಗೋದಕ್ಕೆ ನಿಮ್ಮ ಸಹಾಯ ತುಂಬ ಬೇಕು ನಮಗೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್, ಈಗ ಈಗ ಹತ್ತು ಜನ ಹೋದರೆ ಅವರು ಇನ್ನೂ ಇಪ್ಪತ್ತೈದು ಜನರಿಗೆ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅದರಿಂದಾಗಿ ನಮಗೆ ಜಾಸ್ತಿ ಆಗ್ತಾ ಇರೋದು. ಅದು ಅದು ಇನ್ನೂ ಜಾಸ್ತಿ ಆಗಬೇಕು, ಇನ್ನೂ ಇನ್ನೂ ಹೊಸ ಆಡಿಯನ್ಸಿಗೆ ತಲುಪಬೇಕು ಅಂದರೆ ನಮಗೆ ನಿಮ್ಮ ಹೆಲ್ಪ್ ಬೇಕು.
ಹ್ಞೂ ಓಕೆ.
ಒಂದು ಒಳ್ಳೆಯ ಕಥೆ, ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ, ಸಂತೋಷ ನಮಗೆ ಇಡೀ ತಂಡಕ್ಕಿದೆ.
ಹ್ಞೂ ಹ್ಞೂ
ಅದು ನನಗೆ ಅದೇ ಅದೇ ಹೇಳಬೇಕು. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ನೀವು ಖಂಡಿತ ಡಿಸಪಾಯಿಂಟ್ ಆಗಲ್ಲ.
ಇವಾಗ ನೀವು ಹಲವು ಚಿತ್ರರಂಗದ ಗಣ್ಯರ ಜೊತೆ ನಟಿಸಿದ್ದೀರಾ, ಯಾರ್ದು ರಿವ್ಯೂ ಯಾವ ಯಾವ ಥರ ಇತ್ತು ಅಂತ ಯಾರಾದರೂ ಫೋನ್ ಮಾಡಿ ಹೇಳಿದ್ರ ಇದು ಹಿಂಗೆ?
ಹ್ಞೂ ಇದು ತುಂಬ ಜನ ಹೇಳಿದ್ರು, ನಾನು ಅದನ್ನು ಮೈ ಇದರಲ್ಲಿ ಹೇಳೋಕ್ಕಾಗಲ್ಲ.
ಹಾಂ, ಕರೆಕ್ಟ್.
ತುಂಬ ಎಲ್ರಿಗೂ ಎಲ್ರಿಗೂ ತುಂಬ ಇಷ್ಟ ಆಗಿದೆ ಎಲ್ರಿಗೂ.
ರೆಸ್ಪಾನ್ಸ್ ಬಂದಾಗ ಹ್ಞೂ ಹ್ಞೂ
ಅಂದರೆ ನನಗೆ ಐದು ವರ್ಷದಿಂದ cinema ಮಾಡ್ತಾಯಿದ್ದೀನಿ, ನನಗೆ ಫೋನ್ ಮಾಡದೇ ಇರೋರು ಎಲ್ಲರೂ ಫೋನ್ ಮಾಡಿದ್ದಾರೆ cinema ನೋಡ್ಕೊಂಡು.
ಹ್ಞೂ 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 ಹ್ಞೂ
So I am happy.
Sir, last ಒಂದು ಸೀನ್, ಕ್ಲೈಮ್ಯಾಕ್ಸ್ ಸೀನಲ್ಲಿ ಒಂದು ತರ್ಟಿ ಫೈವ್ ಮಿನಿಟ್ಸು ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸ್ಕ್ರೀನ್ ಮೇಲೆ. ಆ ಒಂದು ಸೀನು ನಮ್ಮನ್ನು ಹೆಂಗಂದ್ರೆ ಹಿಡಿದಿಟ್ಕೊಂಡ್ಬಿಡುತ್ತೆ, ಚೇರ್ ಮೇಲೇ ಕೂತ್ಕೊಂಡು ನೋಡ್ತಿರ್ಬೇಕು, ಅದನ್ನ ಮಿಸ್ ಮಾಡ್ಕೋಬಾರ್ದು ಅಂತ.
ಹ್ಞೂ ಹ್ಞೂ
ಆ ಒಂದು ಸೀನ್ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಅದು ಸಂದೀಪ್ ರೈಟಿಂಗಿನ ಶಕ್ತಿ, ಅದನ್ನು ಚೆನ್ನಾಗಿ ವಿಶ್ವಜಿತ್ ಕ್ಯಾಪ್ಚರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಇನ್ನೊಂದು ಮಯೂರ್ ಅಂಬೇಕಲ್ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆಲ್ಲದಕ್ಕೂ ಮೀರಿ ರಘು ಸರ್ ಜೊತೆಗೆ ಆ್ಯಕ್ಟ್ ಥರದ ಆ್ಯಕ್ಟರ್ ಜೊತೆಗೆ ಇದ್ದರೆ, ನೀವು ಸುಮ್ಮನೆ ಇದ್ದರೆ ಸಾಕು ಸೀನಲ್ಲಿ, ಅವರೇ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು.
ಹ್ಞೂ ಆಟೋಮೆಟಿಕ್ಲಿ.
ಸೊ ನೀವೇನು ಜಾಸ್ತಿ ಏನು ನಿಮ್ಮ ಅಭಿನಯ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಓಕೆ.
ಅವ್ರು ಏನು ಮಾಡ್ತಾರೆ ಅದಕ್ಕೊಂಚೂರು ರೆಸ್ಪಾಂಡ್ ಮಾಡಿದ್ರು ಸಾಕು. ಹಾಗಾಗಿ ಅದು ಎಲ್ಲ ಸೇರ್ಕೊಂಡು ಸಂದೀಪ್ ರೈಟಿಂಗು, ಡೈರೆಕ್ಷನು, ವಿಶ್ವನ ಕ್ಯಾಮ್ರಾ, ಮಯೂರ್ ಇದು, ರಘು ಸರ್ ಬ್ರಿಲಿಯನ್ಸು, ಅದ್ರ ಜೊತೆಗೆ ನಾನು ಒಬ್ಬನಿದ್ದೀನಿ ಅದರಲ್ಲಿ.
ಕೊನೆಯದಾಗಿ ಆಡಿಯನ್ಸ್ಗೆ ಏನು ಹೇಳ್ತೀರಾ ಸರ್?
ಏನಿಲ್ಲ ಸರ್, ತುಂಬ ಖುಷಿ ಇದೆ ನಿಮ್ಮ ರೆಸ್ಪಾನ್ಸ್ಗೆ, ನೀವು ರೆಸ್ಪಾನ್ಸ್ ಮಾಡ್ತಿರೋದಕ್ಕೆ. ಆದರೆ ಏನು ಅಂದರೆ ಇನ್ನೂ ಹೆಚ್ಚು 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 ಜನರಿಗೆ ತಲುಪಬೇಕಿದು.
ಹ್ಞೂ
ಆ ಹೆಚ್ಚು ಜನರು ತಲುಪೋದಕ್ಕೆ ನಿಮ್ಮ ಅವಕ ಅವಶ್ಯಕತೆ ನಮಗೆ ತುಂಬ ಇದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ನಾವು ನಿಮ್ಮನ್ನು ಡಿಸಪಾಯಿಂಟ್ ಮಾಡಲ್ಲ. ಒಂದು ಕತೆ, ಅದ್ಭುತವಾದ ಕತೆ ಹೇಳ್ತೀವಿ. Thank you,
correct. ಇಲ್ಲ, ಒಂದು ಶಾಖಾಹಾರಿ ಮೂವಿ ಒಂದು ಅದ್ಭುತ ಮೂವಿ ಅಂತಲೇ ಹೇಳ್ಬೋದು. ದೇಶಪಾಂಡೆ ಸರ್ ಇರ್ಬೋದು, ಅದಾದ್ಮೇಲೆ Rangayana Raghu ಸರ್ ಇರ್ಬೋದು, ತುಂಬ ಅದ್ಭುತವಾಗಿ ನಟಿಸಿದ್ದಾರೆ. ಓ ಟಿ ಟಿಗೆ ಬರೋಕ್ಕಿನ್ನೂ ತುಂಬ ಟೈಮ್ ಇದೆ. ದಯವಿಟ್ಟು ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊತೀನಿ. ಎಲ್ಲರೂ ಅದನ್ನೇ ಕೇಳ್ಕೊತಾ ಇರೋದು. ಈ ಚಿತ್ರತಂಡ ಅವ್ರ ಕಷ್ಟ ಏನಿದೆ ಅದು ಸ್ಕ್ರೀನ್ ಮೇಲೆ ಕಾಣುತ್ತೆ ನಿಮಗೆ. ಆ ಒಂದು ಪ್ರತಿಫಲ ಅವ್ರಿಗೆ ಸಿಗಬೇಕು ಅಂದರೆ ನಾವೆಲ್ಲರೂ ಥಿಯೇಟ್ರಿಗೆ ಬರಬೇಕು, ಈ ಚಿತ್ರನ ಉಳಿಸ್ಬೇಕು ಅನ್ನೋದೊಂದೇ ನನ್ನ ಕೋರಿಕೆ. Thank you so much sir.
thank you, thank you so much.